ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರ ಜನರ ಜೀವನ ಹೇಗಿರಲಿದೆ ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸಿಂಹ ರಾಶಿಯವರಿಗೆ ಸುಖ, ಸಂತೋಷ, ನೆಮ್ಮದಿ ಕೊಟ್ಟು ಸಿರಿ ಸಂಪತ್ತು, ಧನಾಭಿವೃದ್ಧಿಯಾಗಲಿ ಅಂತ ಆ ದೇವರ ಹತ್ರ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಸಿಂಹ ರಾಶಿಯವರಿಗೆ ಅಚ್ಚರಿಯ ವಿಷಯ ಏನಂದರೆ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ನೆನಪಲ್ಲಿ ಉಳಿಯುವಂಥ ಉತ್ತಮವಾದ ವರ್ಷ ಅಂದರೆ ತಪ್ಪಾಗುವುದಿಲ್ಲ. ಈ ವರ್ಷ ನಿಮ್ಮ ಆತ್ಮವಿಶ್ವಾಸದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೀರಿ. ಸೂರ್ಯನ ಗೋಚಾರದಿಂದ ನಿಮ್ಮ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಫಲಗಳು ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರ ಜೀವನ ഇരുಳಿನಿಂದ ಬೆಳಕಿನತ್ತ ಸಾಗುತ್ತದೆ. ಸೂರ್ಯದೇವ ಅಷ್ಟೊಂದು ಪ್ರಭಾವವನ್ನು ನಿಮ್ಮ ರಾಶಿಯ ಮೇಲೆ ಇರುತ್ತದೆ. ಸೂರ್ಯನಿಂದ ನಿಮ್ಮ ಅನಾರೋಗ್ಯದ ಸಮಸ್ಯೆಗಳು ದೂರವಾಗಿ ಮತ್ತು ಹಣದ ಸಮಸ್ಯೆ ಕೂಡ ದೂರವಾಗುತ್ತೆ. ಇಷ್ಟು ವರ್ಷ ನೀವು ಅಂದ್ಕೊಂಡಿರೋ ಜೀವನ ನಡೆದೇ ಇರ್ಬೋದು, ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಅಂದುಕೊಂಡ ಜೀವನ ತುಂಬ ಚೆನ್ನಾಗಿ ನಡೆಯುತ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಅಡೆತಡೆ ಇದ್ದರೆ ಈ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿಯನ್ನು ಹೊಂದುವಿರಿ. ಅಲ್ಲದೆ ಈ ವರ್ಷ ನಿಮಗೆ ಸಾಧನೆಯ ವರ್ಷ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೂ ಈ ವರ್ಷ ತುಂಬ ಅನುಕೂಲಕರವಾಗಿರುತ್ತೆ. ಈ ವರ್ಷ ನಿಮಗೆ ದೊಡ್ಡ ದೊಡ್ಡವಾದ ಅನುಭವಗಳು ಆಗುತ್ತೆ. ಆ ಅನುಭವದಿಂದ ಎಚ್ಚರಿಕೆ ಜೀವನ ನಡೆಸುತ್ತೀರಾ. ಯಾಕೆಂದರೆ ಯಾವುದೇ ಒಂದು ಕೆಲಸ ಆಗಲಿ ಅನುಭವ ಇದ್ದರೆ ಮಾತ್ರ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ನೀವು ಅನುಭವವನ್ನು ಪಡೆದು ಆಚಾರ ವಿಚಾರವನ್ನು ತಿಳಿದು ಎಲ್ಲ ಕೆಲಸಗಳನ್ನು ಯಶಸ್ಸಿನ ಮೂಲಕ ಕರೆದೊಯ್ಯುತ್ತದೆ. ಸಿಂಹರಾಶಿಯವರು ದೂರ ಪ್ರಯಾಣವನ್ನು ಮಾಡಿದರೆ ತುಂಬ ಶುಭ ಫಲವನ್ನು ಪಡೆಯುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟೇ ವಯಸ್ಸಿ ವಯಸ್ಸಿನವರಾಗಿರ್ಬೋದು ಅಥವಾ ಚಿಕ್ಕವರಾಗಲಿ ದೊಡ್ಡವರಾಗಲಿ ನಿಮ್ಮ ಬುದ್ಧಿಶಕ್ತಿಯಲ್ಲಿ ತುಂಬ ಹೆಚ್ಚಿನ ಪರಿಣಾಮವನ್ನು ಪಡೆಯುತ್ತೀರ. ಹಾಗಾಗಿ ಯಾವುದೇ ಕೆಲಸ ಆಗಲಿ ತುಂಬ ರಿಸ್ಕ್ ತಗೊಂತೀರ. ರಿಸ್ಕ್ ಆದರೂ ಪರವಾಗಿಲ್ಲ, ಅದನ್ನು ಸಕ್ಸಸ್ ಕಂಡೇ ಕಾಣ್ತೀವಿ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡು ಆ ಕೆಲಸ ಆಗಲಿ ಕಾರ್ಯ ಆಗಲಿ ಯಾವುದೇ ಆಗಲಿ ಅದನ್ನು ಪರಿಪೂರ್ಣಗೊಳಿಸಿ ಅದರಿಂದ ಜಯವನ್ನು ಪಡೆಯುತ್ತೀರ. ಮತ್ತು ಮಾರ್ಚಿಂದ ಸೆಪ್ಟೆಂಬರ್ವರೆಗೂ ನಿಮಗೆ ಏಳು ಮಾಡಿಸಿದ ಸಮಯ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನೀವು ಏನೇ ಮಾಡಿದ್ರೂ ಎಲ್ಲ ನಿಮ್ಮದೇ ಆಗುತ್ತೆ, ಎಲ್ಲದೂ ನಿಮ್ಮಂತೆಯೇ ಆಗುತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ನೆನಪಿನಲ್ಲಿ ಇಟ್ಕೊಳ್ಬೇಕಾದಂಥ ಒಂದು ಉತ್ತಮವಾದ ವರ್ಷ ಅಂತಲೇ ಹೇಳ್ಬೋದು ಅಂತ ಹೇಳಿದ್ದು. ಹಾಗಾಗಿ ಈ ತಿಂಗಳುಗಳಲ್ಲಿ ನೀವು ಕೈಕಟ್ಟಿ ಕುಳಿತುಕೊಳ್ಳಬಾರದು. ಕಷ್ಟಪಡಿ, ಕಷ್ಟಪಟ್ಟರೆ ಸುಖ ಸಿಕ್ಕೇ ಸಿಗುತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶವನ್ನು ಕಾಣುತ್ತೀರಾ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ತುಂಬ ಹೆಚ್ಚಿನ ಲಾಭದಾಯಕವಾಗಿರುತ್ತೆ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಪ್ರಗತಿಯನ್ನು ಹೊಂದುತ್ತೀರಾ. ಯಾವುದೇ ಕಾರಣಕ್ಕೂ ಎರಡು ಸಾವಿರದ ಇಪ್ಪತ್ತೈದು ನೀವು ಮಿಸ್ ಮಾಡಿಕೊಳ್ಳೇಬಾರ್ದು. ಹಾಗಾಗಿ ಯಾವುದೇ ಕೆಲಸ ಆಗಲಿ ಕಾರ್ಯ ಆಗಲಿ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಿ. ಆ ವ್ಯಾಪಾರ ವ್ಯವಹಾರದಿಂದ ತುಂಬ ಹಣವನ್ನು ಪಡೆಯುತ್ತೀರಾ. ಇದು ನಿಮಗಾಗಿ ಹೇಳಿ ಮಾಡಿಸಿದಂಥ ವರ್ಷ ಆಗಿದೆ. ಹಾಗೂ ಸರ್ಕಾರದಿಂದ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಸಹಕಾರ ಸಿಗುತ್ತೆ. ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ಹೇಳಬೇಕಾದ್ರೆ ನಿಮಗೆ ಲಕ್ ಇದೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡೇ ಇರಲ್ಲ, ಈ ಥರ ಬರುತ್ತೆ, ಹೀಗಾಗುತ್ತೆ ಅಂತ. ಆದರೆ ಸಡನ್ನಾಗಿ ನಿಮಗೆ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಆದರೆ ಆ ಆರ್ಥಿಕವನ್ನು ಮತ್ತು ಆ ಹಣವನ್ನು ಉಳಿಸ್ಕೊಳ್ಳೋಕ್ಕೆ ಸ್ವಲ್ಪ ಪ್ರಯತ್ನ ಪಡಿ. ಜಾಸ್ತಿ ಖರ್ಚನ್ನು ಮಾಡ್ತೀರಾ ಆ ಖುಷಿಯಿಂದ ಅಥವಾ ಸಂಭ್ರಮದಿಂದ. ಆ ಟೈಮಲ್ಲಿ ನಿಮಗೆ ಗೊತ್ತಾಗಲ್ಲ ಹಣ ವ್ಯಯ ಆಗೋದು. ನಂತರ ಯೋಚನೆ ಮಾಡ್ತೀರಾ, ಓ ಎಲ್ಲ ಖರ್ಚಾಗ್ಬಿಡ್ತು, ಎಲ್ಲ ಹೋಗ್ಬಿಡ್ತು ಅಂತ. ಇದಕ್ಕೆಲ್ಲ ಕಾರಣವೇ ನಿಮ್ಮ ಮನಸ್ಸು ಮತ್ತು ನಿಮ್ಮ ಸಂತೋಷದ ಕ್ಷಣಗಳು. ಹಾಗಾಗಿ ಸ್ವಲ್ಪ ಖರ್ಚು ವೆಚ್ಚದ ಬಗ್ಗೆ ಗಮನವಿರಲಿ. ಮತ್ತು ನೀವು ಯಾವುದೇ ಖರೀದಿ ಆಗಲಿ, ವಾಹನ ಆಗಲಿ ಅಥವಾ ಮನೆಯೇ ಆಗಲಿ, ಇನ್ನು ಇತರೆ ಯಾವುದೇ ಒಂದು ಲೋನ್ ತಗೊಳ್ಳುವಂಥ ವಿಷಯದಲ್ಲಿ ತುಂಬ ಅನುಕೂಲಕರವಾಗಿರುತ್ತೆ. ನಿಮ್ಮ ಸ್ನೇಹಿತರಿಂದ ತುಂಬ ಸಹಾಯವಾಗುತ್ತೆ, ಅವರಿಂದ ಹಣ ಅಭಿವೃದ್ಧಿ ಕೂಡ ಆಗುತ್ತೆ ನಿಮಗೆ. ಅವರಿಂದ ತುಂಬ ಸಂತೋಷವನ್ನು ಪಡೆಯುತ್ತೀರಾ. ಮತ್ತು ಕುಟುಂಬದ ವಿಷಯಕ್ಕೆ ಬಂದರೆ ಸಣ್ಣ ಪುಟ್ಟ ವಾದ ವಿವಾದಗಳು ಹಾಗೇ ಇರ್ತವೆ, ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ನಿಮ್ಮ ನಿಮ್ಮ ರಾಶಿಯಲ್ಲಿ ಕೂಡ ಇದು ನಡೆಯುತ್ತೆ. ಆದರೆ ಇವು ಯಾವುದಕ್ಕೂ ನೀವು ಕಿವಿ ಕೊಡಬೇಡಿ ಮತ್ತು ಮನಸ್ಸಿಗೂ ಕೂಡ ಹಚ್ಕೊಳ್ಬೇಡಿ. ನಿಧಾನವಾಗಿ ಸಮಾಧಾನದಿಂದ ಆ ಸಮಸ್ಯೆಯನ್ನು ಬಗೆಹರಿಸಿ. ಯಾಕಂದರೆ ನಿಮಗೆ ಅತ್ಯಂತ ಹೆಚ್ಚಿನ ಬುದ್ಧಿಶಕ್ತಿ ಇರುತ್ತೆ. ಅವಸರದಿಂದ ಏನೂ ಪ್ರಯೋಜನವಿಲ್ಲ, ನಿಧಾನವಾಗಿ ಯೋಚನೆ ಮಾಡಿ. ಅಲ್ಲದೆ ನಿಮ್ಮ ಕುಟುಂಬದಲ್ಲಿ ನೀವು ತುಂಬ ಸಂತೋಷದಿಂದ ಜೀವನ ನಡೆಸುತ್ತೀರಾ. ಯಾಕಂದರೆ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಒಬ್ಬರಿಗೆ ತುಂಬ ಲಾಭವಾಗಲಿದೆ. ಮತ್ತು ಸಿಂಹರಾಶಿಯವರ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ತುಂಬ ಹೆಚ್ಚಿನ ಲಾಭವಾಗಲಿದೆ ಮತ್ತು ತುಂಬ ಒಳ್ಳೆಯ ಫಲವನ್ನು ಪಡೆಯುತ್ತೀರಾ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಶುಭ ಫಲಗಳು ಇರುತ್ತೆ. ಯಾಕಂದರೆ ಆಟ ಪಾಠ ಮತ್ತು ಯಾವುದೇ ಒಂದು ಕ್ರೀಡೆಯಲ್ಲಿ ಕೂಡ ಉತ್ತಮ ರಿಸಲ್ಟು ಸಿಗುತ್ತೆ. ಮತ್ತು ವಿವಾಹದ ವಿಷಯಕ್ಕೆ ಬಂದರೆ ಈ ವರ್ಷ ನೀವು ಯಾರನ್ನು ಇಷ್ಟಪಡ್ತೀರೋ ಮತ್ತು ಅಂಥವರನ್ನು ಇಷ್ಟಪಡ್ತೀರೋ ಆ ಅವರು ಆ ಗುಣದವರು ನಿಮಗೆ ಸಿಕ್ಕೇ ಸಿಗ್ತಾರೆ. ಇದರಲ್ಲಿ ಅನುಮಾನವೇ ಬೇಡ. ತುಂಬ ಸಂತೋಷದಿಂದ ಜೀವನ ಕಟ್ಕೊಳ್ತೀರಾ. ನಿಮ್ಮ ಜೀವನದ ಸಂಗಾತಿಯಿಂದ ಉತ್ತಮವಾದ ಶುಭ ಫಲವನ್ನು ಪಡೆಯುತ್ತೀರಾ ಮತ್ತು ಅದರಿಂದ ತುಂಬ ಧನ ಲಾಭವಾಗಲಿದೆ. ಜೊತೆಗೆ ಸಂತೋಷದ ಜೀವನ ಪ್ರಾಪ್ತಿಯಾಗಲಿದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ಜೀವನ ಉತ್ತಮರಲ್ಲಿ ಉತ್ತಮವಾಗಿ ನಡೆಯಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದ.